ಒಂದು ಮನೆಗೆ ಬೆಂಕಿ ಬಿದ್ದಾಗ ಅಗ್ನಿಶಾಮಕ ದಳಕ್ಕೆ ಕರೆ ಮಾಡುತ್ತಾರೆ. ಅದೇ ರೀತಿ ಮನಸ್ಸಿಗೆ ನೋವಾದಾಗ ನಮ್ಮ ಕಣ್ಣುಗಳಲ್ಲಿ ನೀರು ಹರಿಯುತ್ತದೆ. ಅದು ಮನಸ್ಸಿನ ನೋವನ್ನು ಹೊರಹಾಕಲು ದೇವರು ನೀಡಿದ ಒಂದು ಮಾರ್ಗ. ನೀವು ಒಬ್ಬರ ಜೀವನದ ಪುಸ್ತಕದಲ್ಲಿ ಕೇವಲ ಒಂದು ಅಧ್ಯಾಯ ಮಾತ್ರ. ನೀವು ಅವರೊಂದಿಗೆ ಇರಲಿ ಅಥವಾ ಇಲ್ಲದೆ ಇರಲಿ, ಅವರು ನಿಮ್ಮ ಬಗ್ಗೆ ಇಷ್ಟಪಟ್ಟರೂ ಇಲ್ಲವೇ ಇಲ್ಲದಿದ್ದರೂ ನಿಮ್ಮ ಜೀವನ ಮುಂದುವರಿಯುತ್ತದೆ. ಈ ಜಗತ್ತಿನಲ್ಲಿ ಎಲ್ಲರೂ ನಮ್ಮವರು ಎಂಬುದು ಒಂದು ಭ್ರಮೆ. ನಾನು ಮತ್ತು ನನ್ನದು ಎಂಬುದು ಕೇವಲ ಸ್ವಾರ್ಥ. ಅವರು ನನ್ನವರು ಎಂಬುದು ಶುದ್ಧ ಸುಳ್ಳು. ನೀನು ನಿನಗಾಗಿ ಮಾತ್ರ ಬದುಕುತ್ತಿರು, ಅದೇ ಸತ್ಯ. ಯಾರಿಗೂ ಏನನ್ನೂ ಬಯಸದೇ ಇರುವುದು ನಿಜವಾದ ಸಂತೋಷ. ನಿಮಗೆ ಆದ ನೋವನ್ನು ಮರೆತುಬಿಡಿ, ಆದರೆ ಆ ನೋವಿನಿಂದ ನೀವು ಕಲಿತ ಪಾಠವನ್ನು ಎಂದಿಗೂ ಮರೆಯಬೇಡಿ. ಏಕೆಂದರೆ ಬಾಯಿಂದ ಜಾರಿದ ಮಾತು, ಕೈಯಿಂದ ಜಾರಿದ ಅವಕಾಶ, ಹಾರಿಹೋದ ಪಕ್ಷಿ ಮತ್ತು ಕಳೆದ ಕಾಲ ಎಂದಿಗೂ ಹಿಂತಿರುಗಿ ಬರುವುದಿಲ್ಲ. ಜೀವನದಲ್ಲಿ ಶಾಂತಿಯಿಂದ ಇರಲು ಕ್ಷಮಿಸಬಹುದಾದ ಜನರನ್ನು ಕ್ಷಮಿಸಿ ಮತ್ತು ಕ್ಷಮಿಸಲಾಗದ ಜನರನ್ನು ಮರೆತುಬಿಡಿ. ಒಂಟಿಯಾಗಿ ಇರಲು ಕಲಿಯಿರಿ, ಏಕೆಂದರೆ ಎಲ್ಲರೂ ಯಾವಾಗಲೂ ನಮ್ಮೊಂದಿಗೆ ಇರುವುದಿಲ್ಲ. ಯಾರಿಗೂ ಅತಿಯಾಗಿ ಒಳ್ಳೆಯವರಾಗಿರಬೇಡಿ, ಏಕೆಂದರೆ ಅವರು ನಿಮ್ಮನ್ನು ತಮ್ಮ ಸ್ವಾರ್ಥಕ್ಕೆ ಬಳಸಿಕೊಳ್ಳಬಹುದು. ನೀವು ಏನೂ ಇಲ್ಲದಿದ್ದಾಗ ನಿಮ್ಮೊಂದಿಗೆ ಇರುವವರೇ ಮುಖ್ಯ, ಎಲ್ಲವೂ ಇದ್ದಾಗ ಬರುವವರಿಗಿಂತ. ಕಾಲಿಗೆ ಮುಳ್ಳು ಚುಚ್ಚಿದಾಗ ಮಾತ್ರ ನೋವಾಗುವುದಿಲ್ಲ, ಚುಚ್ಚುವಂತಹ ಮಾತುಗಳಿಂದ ಮನಸ್ಸಿಗೂ ನೋವಾಗುತ್ತದೆ. ಯಾರಿಗಾದರೂ ಹಣ ಕೊಡುವಾಗ 100 ಬಾರಿ ಯೋಚಿಸಿ. ಕಷ್ಟಗಳು ನಮ್ಮನ್ನು ನಾಶ ಮಾಡಲು ಬರುವುದಿಲ್ಲ, ಬದಲಾಗಿ ನಮ್ಮ ಒಳಗಿನ ಶಕ್ತಿ ಎಷ್ಟಿದೆ ಎಂಬುದನ್ನು ನಮಗೆ ತಿಳಿಸಲು ಬರುತ್ತವೆ. ಈ ಎಲ್ಲಾ ವಿಷಯಗಳನ್ನು ನೀವು ಅರ್ಥಮಾಡಿಕೊಂಡಿದ್ದೀರಿ ಎಂದು ಭಾವಿಸುತ್ತೇನೆ. ಈ ವಿಷಯಗಳಿಂದ ನಿಮ್ಮ ಜೀವನದಲ್ಲಿ ಸ್ವಲ್ಪವಾದರೂ ಬದಲಾವಣೆಯಾಗುತ್ತದೆ ಎಂದು ನಾನು ನಂಬುತ್ತೇನೆ.